ನಮಸ್ಕಾರ, ನನ್ನ ಹೆಸರು C P ಹರೀಶ್. ನಾನು ಕರ್ನಾಟಕ ಪಾಲಿಟೆಕ್ನಿಕ್ ಮಂಗಳೂರು ಇಲ್ಲಿ ಮೆಕ್ಯಾನಿಕಲ್ ವಿಭಾಗದಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ, ನಾನು ಇವತ್ತು ವಿಶೇಷವಾಗಿ ಮಾತಾಡಲಿಕ್ಕೆ ಬಯಸ್ತಾ ಇರುವಂಥದ್ದು ನಮ್ಮ ಹೆಮ್ಮೆಯ ಪೋಸ್ಟ್ ಆಫೀಸ್ ಬಗ್ಗೆ. ಭಾರತೀಯ ಅಂಚೆ ಇಲಾಖೆ ಅನ್ನೋದು ಆ, ಗತಕಾಲದಿಂದನೂ ತನ್ನದೇ ಆದಂತಹ ಒಂದು ಹಿನ್ನೆಲೆಯನ್ನು ಮತ್ತು ತನ್ನದೇ ಆದಂಥ ಒಂದು ವೈಭವವನ್ನು ಸಾರ್ಕೊಂಡು ಬಂತ ಬರ್ತಾ ಇರುವಂಥ ಒಂದು ಆ, ಆ, ಒಂದು ಅಂಗಸಂಸ್ಥೆ. ನನಗೆ ವಿಶೇಷವಾಗಿ ಈ ಸಂಸ್ಥೆ ಬಗ್ಗೆ ಯಾಕೆ ಇಷ್ಟು ಹೆಮ್ಮೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ತನ್ನ ಡಿಜಿಟಲ್ ಎರಾವನ್ನು ತ ಸಂಸ್ಥೆ ರೂಪಿಸ್ಕೊಂಡಂಥ ರೀತಿ. ಆ, ನಾನು ಸ್ವತಃ I P P B Indian Postal Payment Bank ಆ್ಯಪನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ನಾನು ಯಾವುದೇ ಒಂದು ಹಣಕಾಸಿನ ವ್ಯವಹಾರಗಳಿಗೆ ನಾನು ಪೋಸ್ಟ್ ಆಫೀಸ್ಗೆ ಹೋಗಬೇಕಂತ ಇಲ್ಲ. ನಾನು ಮನೆಯಲ್ಲೇ ಕೂತ್ಕೊಂಡು ಅಥವಾ ನನ್ನ ಆಫೀಸಲ್ಲಿ ಫ್ರೀ ಸಮಯದಲ್ಲಿ ನಾನು ನನ್ನ ಪಿ ಪಿ ಎಫ್ ಅಕೌಂಟಿಗೆ ಹಣವನ್ನು ಕಟ್ಟುವಂಥದ್ದಿರ್ಬೋದು, ನನ್ನ ರಿಕರಿಂಗ್ ಡೆಪಾಸಿಟ್ ಆರ್ ಡಿ ಅಕೌಂಟಿಗೆ ಹಣವನ್ನು ಕಟ್ಟೋದಿರ್ಬೋದು. ಆಮೇಲೆ ವಿಶೇಷವಾಗಿ ಸರ್ಕಾರಿ ನೌಕರರಿಗೆ ಇರುವಂಥ postal life insurance P L I ಸ್ಕೀಮಲ್ಲಿ ನಾನು ಎರಡು ಪಾಲಿಸಿಗಳನ್ನು ಹೊಂದಿದ್ದೀನಿ. ಎರಡೂ ಪಾಲಿಸಿಗಳಿಗೆ ನಾನು ಹಣವನ್ನು ಸಂದಾಯ ಮಾಡುವಂಥದ್ದು. ಬಹಳ ಯೂಸರ್ ಫ್ರೆಂಡ್ಲಿ ಸಾಫ್ಟ್ವೇರನ್ನು, ಆ್ಯಪನ್ನು ಅವರು ರೂಪಿಸಿದ್ದಾರೆ. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ನಾನು ಯಾವಾಗ ಆ್ಯಪನ್ನು ಯೂಸ್ ಮಾಡಲಿಕ್ಕೆ ಹೋದರೂ ಕೂಡ ಯಾವ ತ ಒಂದು ತೊಂದರೆಗಳು ಕೂಡ ಆಗೋದಿಲ್ಲ. ಭಾಳಷ್ಟು ವೇಗವಾಗಿ ಅದು ಕಾರ್ಯಾಚರಣೆಯನ್ನು ನಡೆಸುತ್ತೆ. ಹಣ ಕಟ್ಟಿದ ತಕ್ಷಣವೇ ಹಣ ಡಿಡಕ್ಟ್ ಆಗಿದ್ರ ಬಗ್ಗೆ ಮಾಹಿತಿ ಕೊಡುತ್ತೆ. Next day within twenty four hours ಅಂತಲೇ ಹೇಳ್ಬೋದು. ಅಷ್ಟರೊಳಗಡೆ ನಿಮ್ಮ ಖಾತೆಗೆ ಇಷ್ಟು ಹಣ ಜಮಾ ಆಗಿದೆ, ಒಟ್ಟು ಬ್ಯಾಲೆನ್ಸ್ ಎಷ್ಟಿದೆ ಅನ್ನೋದು ಅಂತ ಒಂದು ಕನ್ಫರ್ಮೇಷನ್ ಮೆಸೇಜ್ ಕೂಡ ಬರ್ತದೆ. ಆಮೇಲೆ ನಾನು ನನ್ನದೇ ಆದಂಥ ಒಂದು ಸೇವಿಂಗ್ ಬ್ಯಾಂಕ್ ಅಕೌಂಟನ್ನು ಕೂಡ ಅದರಲ್ಲಿ ಇಟ್ಕೊಂಡಿದ್ದೀನಿ. ಯಾ- ಯಾವುದೇ ಖಾತೆಗೆ ಹಣವನ್ನು ಜ ಜಮೆ ಮಾಡೋದು ಕೂಡ ಸಾಧ್ಯವಾಗಿದೆ. ಆಮೇಲೆ ಇತ್ತೀಚೆಗೆ ಬಂದಿರುವಂಥ ಒಂದು ಡಿಜಿಟಲ್ ಕಾರ್ಡಿಂದ ಹಣವನ್ನು ಬಿಡುಗಡೆ ಮಾಡುವಂಥದ್ದು ಕೂಡ ಬಹಳ ಸರಳವಾದ ಪ್ರಕ್ರಿಯೆಯನ್ನು ಅಂಚೆ ಪ್ರಕ್ರಿಯೆ ಅಂಚೆ ಇಲಾಖೆ ಮಾಡಿರುವಂಥದ್ದು. ಮತ್ತು ಇನ್ನೊಂದು, ಇವತ್ತು ಎಷ್ಟೇ ಒಂದು ಪಾರ್ಸೆಲ್ ಸೇವೆ ನೀಡುವಂಥ ಕಂಪ್ನಿಗಳು ಬೀದಿ ಬೀದಿನಲ್ಲಿ ಹುಟ್ಕೊಂಡಿದ್ದಾವೆ. ಆದರೂ ಕೂಡ ನಮ್ಮ ಹೆಮ್ಮೆಯ ಸಂಸ್ಥೆ ಏನಿದೆಯಲ್ಲ ಅಂಚೆ ಇಲಾಖೆ, ತನ್ನದೇ ಆದಂಥ ಒಂದು ರೂಪುರೇಷೆಗಳನ್ನು ರಚನಾತ್ಮಕವಾದ ಕಾರ್ಯಚಟುವಟಿಕೆಗಳ ಮೂಲಕ ತನ್ನ ಹೆಮ್ಮೆಯನ್ನು ಉಳಿಸ್ಕೊಳ್ತಿರೋದು ಮತ್ತು ಬೆಳೀತಾ ಇರುವಂಥದ್ದು ಮತ್ತು ಜನಸಾಮಾನ್ಯರಿಗೆ ಆ, ಇದು ತಲುಪ್ತಾ ಇರೋಂಥ ರೀತಿ ಏನಿದೆಯಲ್ಲ, ನನ್ನಂತಹ ನಾಗರಿಕನಿಗೆ ಇದೊಂದು ಹೆಮ್ಮೆಯ ವಿಷಯ. ನಿಮ್ಮಂಥ ನೀವು ಕೊಡ್ತಾ ಇರೋಂಥ ಸ ಸೇವೆಗೆ ನಿಮ್ಮ ಒಂದು ಆ, ನಾನು ಕೆಲವೊಮ್ಮೆ ಅಂಚೆಗೆ ಭೇಟಿ ಕೊಟ್ಟರು ಕೂಡ ಅಲ್ಲಿ ಅವರ ನಡವಳಿಕೆ ಮತ್ತು ಅವರು ಕಸ್ಟಮರ್ಸ್ನ ಟ್ರೀಟ್ ಮಾಡೋ ರೀತಿ ಕೂಡ ಭಾಳ ಹೆಮ್ಮೆಯಂಥ ವಿಷಯ ಅಂತ ನಾನು ಭಾವಿಸ್ತೀನಿ. ಸೊ ಈ ಒಂದು ಸೇವೆಯ ಮೂಲಕ ಜನಸಾಮಾನ್ಯರ ಮನಗಳಲ್ಲಿ ಉಳ್ಕೊಳ್ಳಿ, ಬೆಳೀಲಿ ಅಂತ ನನ್ನ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.